ಪಾರ್ಶ್ವವಾಯು, ಅಪಘಾತಗಳಂತಹ ಸಂದರ್ಭದಲ್ಲಿ ನರ ಸಂಬಂಧಿತ ಚಿಕಿತ್ಸೆಗಳು ಜಿಲ್ಲೆಯಲ್ಲಿ ಲಭ್ಯವಿಲ್ಲದೆ ಬಹಳಷ್ಟು ಮಂದಿ ಗಂಭೀರ ಪರಿಣಾಮಕ್ಕೆ ಒಳಗಾಗಿದ್ದು, ಈಗ ಜಿಲ್ಲೆಯಲ್ಲಿ ಪ್ರಾರಂಭವಾಗಿರುವ ನ್ಯೂರೋ ಸರ್ಜಿಕಲ್ ಸೆಂಟರ್ ಜಿಲ್ಲೆಯ ಜನರಿಗೆ ವರದಾನವಾಗಲಿದೆ ಎಂದು ಮ್ಯಾಕ್ಸ್ ಆಸ್ಪತ್ರೆಯ ನರ ಮತ್ತು ಬೆನ್ನುಮೂಳೆಯ ಶಸ್ತ್ರಚಿಕಿತ್ಸಕರಾದ ಡಾಕ್ಟರ್ ನಾರಾಯಣ ಪಣ್ಜಿ ಅಭಿಪ್ರಾಯಿಸಿದರು. ನಗರದ ಬಸವನಹಳ್ಳಿ ಮುಖ್ಯ ರಸ್ತೆಯಲ್ಲಿರುವ KRS ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ನೂತನವಾಗಿ ಆರಂಭವಾದ ನ್ಯೂರೋ ಸರ್ಜಿಕಲ್ ಸೆಂಟರ್ ಅನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಅಪಘಾತ, ಸ್ಟ್ರೋಕ್ ಮತ್ತಿತರೆ ತುರ್ತು ಸಂದರ್ಭವನ್ನು ಗೋಲ್ಡನ್ ಅವರ್ ಎನ್ನಲಾಗುತ್ತದೆ. ಈ ವೇಳೆ ಗಾಯಾಳುವನ್ನು ಶೀಘ್ರ ಆಸ್ಪತ್ರೆಗೆ ದಾಖಲಿಸದಿದ್ದಲ್ಲಿ ಜೀವಕ್ಕೆ ಅಪಾಯವಿದೆ. ಮೊದಲು ನೆರೆಯ ಶಿವಮೊಗ್ಗ ಅಥವಾ ಮಂಗಳೂರಿನ ಆಸ್ಪತ್ರೆಗಳಿಗೆ ಗಾಯಾಳುಗಳನ್ನು ಕರೆದೊಯ್ಯಬೇಕಿತ್ತು. ಈ ಸಂದರ್ಭದಲ್ಲಿ ಮಾರ್ಗ ಮಧ್ಯದಲ್ಲೇ ಹಲವಾರು ಮಂದಿ ಅಸುನೀಗುತ್ತಿದ್ದರು. ಈ ನಿಟ್ಟಿನಲ್ಲಿ ನಗರದ KRS ಆಸ್ಪತ್ರೆಯಲ್ಲಿ ನೂತನವಾಗಿ ಆರಂಭವಾಗಿರುವ ನ್ಯೂರೋ ಸರ್ಜಿಕಲ್ ಕೇಂದ್ರ ಜನತೆಗೆ ಸಾಕಷ್ಟು ಅನುಕೂಲ ಕಲ್ಪಿಸಲಿದೆ ಎಂದರು.
असतो मा सद्गमय, तमसो मा ज्योतिर्गमय, मृत्योर्मा अमृतङ्गमय। ॐ शान्ति शान्ति शान्तिः।
ಈಗ ಡೆಫಿನೆಟ್ಲಿ ನ್ಯೂರೋ ಸರ್ಜರಿ ಸ್ಟಾರ್ಟ್ ಮಾಡಲಿಕ್ಕೆ ಡೆಫಿನೆಟ್ಲಿ ಹೆಲ್ತ್ ಫೆಸಿಲಿಟಿ ಇರಲೇಬೇಕಾಗತ್ತೆ. ಹೇ ಯಾವುದೋ ಒಂದು ಸಣ್ಣ ಹಾಸ್ಪಿಟ್ಲಲ್ಲಿ ಮಾಡಲಿಕ್ಕಾಗಲ್ಲ. ಅದರಲ್ಲಿ ಸಿ ಟಿ ಸ್ಕ್ಯಾನ್ ಬೇಕಾಗತ್ತೆ, ಎಮ್ ಆರ್ ಐ ಬೇಕಾಗತ್ತೆ, ಅಥವಾ ಗುಡ್ I C U ಬೇಕಾಗತ್ತೆ. ಮೋರ್ ಇಂಪಾರ್ಟೆಂಟ್ಲಿ ವೈದ್ಯರ ಸಪೋರ್ಟ್ ಬೇಕು. ಆ್ಯಸ್ ಎ ನ್ಯೂರೋ ಸರ್ಜನ್ ಎಷ್ಟೇ ಸ್ಕಿಲ್ ಇದ್ದರೂ ಸಹಿತ ನಿನಗೆ will support from the doctors ಆಗಲಿ, ಡಾ ಮತ್ತು ಫ್ಯಾಮಿಲಿ ಮೆಂಬರ್ಸ್ ಆಗಲಿ, ಅಥವಾ ಪಬ್ಲಿಕ್ಕಿಂದ ಸಪೋರ್ಟ್ ಇಲ್ಲ ಅಂದರೆ definitely you cannot do, because unlike other specialities, neuro surgery ಇದೇನಾಗುತ್ತೆ ಅಂತ ಹೇಳಿದ್ರೆ, most of the time it is emergencies emergencies and available ಇರಬೇಕಾಗತ್ತೆ, ರೌಂಡ್ the clock available ಇರಬೇಕಾಗತ್ತೆ. ಯಾವುದೇ ಒಂದು ಸಂದರ್ಭದಲ್ಲಿ ಬಂದಾಗ ಗೋಲ್ಡನ್ ಅವರ್ ಅಂತ ಹೇಳ್ತೀವಿ ನಾವು. ಸಿ ಟಿ ಸ್ಕ್ಯಾನ್ ಆಗಲಿ ಬಂದಿದ್ದಾವೆ, ಒಳ್ಳೆ I C ಯುಗಳು ಬಂದಿದ್ದಾವೆ ಮತ್ತು ಒಳ್ಳೆ ಎಮ್ ಆರ್ ಐಗಳು ಬಂದಿದೆ. Definitely neuro surgery as a speciality, definitely Doctor Avinash ಅವರ ನೇತೃತ್ವದಲ್ಲಿ, ಮುಂದ ಮುಂದಾಳತ್ವದಲ್ಲಿ definitely I expect to get one good center in this beautiful Chikkamagaluru city.
Neuro ತಜ್ಞ ಡಾಕ್ಟರ್ ಅವಿನಾಶ್ ಎಸ್ಕೆ ಮಾತನಾಡಿ, ಬ್ರೈನ್ ಹ್ಯಾಮರೇಜ್, ಸ್ಪೈನಲ್ ಡಿಸ್ಕ್ ಹಾನಿ, ಪೀಡಿಯಾಟ್ರಿಕ್ ನ್ಯೂರೋ ಸರ್ಜರಿ, ಮೆದುಳಿನ ರಕ್ತನಾಳದ ಕಾಯಿಲೆಗಳಿಗೆ ಈ ಕೇಂದ್ರದಲ್ಲಿ ಉತ್ತಮ ಚಿಕಿತ್ಸೆ ದೊರೆಯಲಿದೆ. ಉತ್ತಮ ಐಸಿಯು ಇದೆ. ಜನತೆ ಇದರ ಸದುಪಯೋಗ ಪಡೆದುಕೊಳ್ಳಿ ಎಂದರು.
ಆಲ್ಮೋಸ್ಟು ಸರ್ ಹೇಳ್ದಂಗೆ ಈ ಕಡೆ ಬರೋಕ್ಕೆ ತುಂಬ ಯೋಚನೆ ಮಾಡ್ತೀವಿ. ಆ್ಯಕ್ಚುಲಿ ನಾವು ನಾನು I also took some time, almost two to three months ಬೇಕಾಯ್ತು ನನಗೆ ನನ್ನ ಮೈಂಡ್ ಸೆಟ್ ಮಾಡಿಕೊಂಡು ಇದು ಮಾಡೋಕ್ಕೆ. But Yogesh sir, he was like, you will get all the things. ನಾನು ಕೆಲವು ಸ್ಪೆಸಿಫಿಕಲಿ ಇನ್ಸ್ಟ್ರೂಮೆಂಟ್ಸ್ ಆ್ಯಂಡ್ ನನ್ನದೇ ಒಂದು ಡಿಮ್ಯಾಂಡ್ಸ್, he was like ನಾವೆಲ್ಲ ಕೊಡ್ತೀವಿ ಅಂತ. And he has whatever he has promised, he has delivered. And then only ನಾನು ಆ ಥರ ಇದು ಮಾಡಿಕೊಂಡು we are planning to start from today. As a neurosurgeon ನಾನು ಇಲ್ಲಿ ಯಾವುದೇ ಬ್ರೈನ್ ಇರ್ಬೋದು, ಸ್ಪೈನ್ ಇರ್ಬೋದು, ಟ್ರಾಮಾ, ಟ್ಯೂಮರ್ಸ್ ಇರ್ಬೋದು, ಅಥವಾ ಸ್ಟ್ರೋಕ್ ಇರ್ಬೋದು, ಅಥವಾ ಈ ಡಿಸ್ಕ್ ಪ್ರೊಲ್ಯಾಪ್ಸ್ ಅಂತ ಹೇಳ್ತಾರೆ. ಕಾಮನ್ ಆಗಿ ಎಲ್ಲರಿಗೂ ಗೊತ್ತೇ ಇರುತ್ತೆ ಡಿಸ್ಕ್ ಪ್ರಾಬ್ಲಮ್ ಅಂತ, ಈಗಂತೂ ಎಲ್ಲರಿಗೂ ಗೊತ್ತಿರುತ್ತೆ. ಅಥವಾ ಪಿಡಿಯಾಟ್ರಿಕ್ ನ್ಯೂರೋ ಸರ್ಜರಿ ಅಂತ ಹೇಳ್ತೀವಿ, ಮಕ್ಕಳಲ್ಲಿ ತಲೆ ತುಂಬ ತಲೆ ಒಳಗೆ ನೀರು ತುಂಬೋದು ಅಂತ ಹೇಳ್ತಾರೆ. ಈ ಥರ ಯಾವುದೇ ಇದ್ದಿದ್ರು ಅಥವಾ ಮೆದುಳಿನ ರಕ್ತ ರಕ್ತನಾಳದಲ್ಲಿ ಪ್ರಾಬ್ಲಮ್ ಇರುವಂಥ ಕೆಲವು ಕಾಯಿಲೆಗಳಿದೆ, ಅದರ ಏನಾದರೂ ನಾವಿಲ್ಲಿ ಹ್ಯಾಂಡಲ್ ಮಾಡ್ತೀವಿ.
KRS ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯ ಮುಖ್ಯಸ್ಥ ಡಾಕ್ಟರ್ ಯೋಗೀಶ್ ಪ್ರಾಸ್ತಾವಿಕವಾಗಿ ಮಾತನಾಡಿ, ಚಿಕ್ಕಮಗಳೂರಿನಲ್ಲಿ ನ್ಯೂರೋ ಸರ್ಜಿಕಲ್ ಕೇಂದ್ರದ ಅಗತ್ಯತೆ ಮನಗಂಡು ಈ ಕೇಂದ್ರ ತೆರೆದಿದ್ದು, ಡಾಕ್ಟರ್ ಅವಿನಾಶ್ ರವರು ದೊಡ್ಡ ಮನಸ್ಸು ಮಾಡಿ ಇಲ್ಲಿ ಸೇವೆ ಸಲ್ಲಿಸಲು ಮುಂದಾಗಿದ್ದಾರೆ ಎಂದು ಹೇಳಿದರು.
Chikkamagaluru neuro surgical centre actually ಮೂರು ವರ್ಷದಿಂದನೇ ಇದ್ರ ಇದನ್ನು ಸ್ಟಾರ್ಟ್ ಮಾಡಬೇಕು ಅಂತ ಆ, ನನ್ನ ಮತ್ತು ನನ್ನ ಆ, ಕೆಲವು ವೈದ್ಯ ಮಿತ್ರರ ಮಧ್ಯೆ ತರ್ಕ ನಡೀತಾ ಇತ್ತು. ಬಟ್ ನಾವು ಎಷ್ಟೇ ಪ್ರಯತ್ನ ಮಾಡಿದರೂ ನಮಗೆ ನ್ಯೂರೋ ಸರ್ಜನ್ ಅವೈಲಬಲ್ ಆಗಿರಲಿಲ್ಲ. ನಿಮಗೆ ಗೊತ್ತಿರ್ಬೋದು, ಬೆಂಗಳೂರು, ಮ್ಯಾಂಗ್ಳೂರು ಅಥವಾ ಮೈಸೂರು, ಈಗ ಅಮ್ಮಮ್ಮ ಅಂದರೆ ಶಿವಮೊಗ್ಗ, ಅದನ್ನು ಬಿಟ್ಟು ಬೇರೆ ಕಡೆ ಯಾರೂ ಸೂಪರ್ ಸ್ಪೆಷಲಿಸ್ಟ್ ಬರೋಕ್ಕೆ ಇಷ್ಟಪಡಲ್ಲ. ಕಾರಣ ಗೊತ್ತಿಲ್ಲ. ಚಿಕ್ಕಮಗಳೂರು ಅಂತ ಸುಂದರವಾದ ನಗರ, ಸುಂದರವಾದ ವಾತಾವರಣ, ಆ, ಸುಂದರವಾದ ಜನ ಎಲ್ಲೂ ಸಿಗಲ್ಲ. ಬಟ್ ಇತ್ತೀಚೆಗೆ ದೊಡ್ಡ ಮನ್ಸು ಮಾಡಿ ಊರು ಮನೆಯವರೇ ಬರ್ತಾ ಇದ್ದಾರೆ. ಕಳೆದ ಸಲ Chikkamagaluru heart care centre start ಮಾಡಿದಾಗ ನಮ್ಮ ತರೀಕೆರೆಯವರಾದ ಶ್ರೀಧರ್ ಅವ್ರು ಬಂದರು. ಶ್ರೀಧರ್ ಅವ್ರು ಬಂದಾದ್ಮೇಲೆ ಚಿಕ್ಕಮಗಳೂರು ಆ, ಜನತೆಗೆ ಆ, ಒಬ್ಬ ಒಳ್ಳೆ ತಜ್ಞ ಕಾರ್ಡಿಯಾಲಜಿಸ್ಟ್ ಸಿಕ್ಕಂಗಾಯ್ತು.
ಎಷ್ಟೋ ಪೇಷಂಟ್ಸ್ಗಳು ಗುಣ ಆಗ್ಬೋದು, ಆದರೆ ಅದರಲ್ಲಿ ತುಂಬ ಪೇಷಂಟ್ಸ್ಗಳಿಗೆ ಈವನ್ ಗುಣ ಆದ್ರೂ life long permanent brain damage ಆಗುತ್ತೆ. ಇದರಿಂದ ಏನಾಗುತ್ತೆ, ಅವರು ಸ್ಟ್ರೋಕ್ ರಿಕವರಿ ಆಗಿ ಇಡೀ ನಮ್ಮ ಕರ್ನಾಟಕ ರಾಜ್ಯ ಅಥವಾ ಹೊರ ರಾಜ್ಯ ಅಲ್ಲಿರೋ ಆಯುರ್ವೇದಿಕ್ ಚಿಕಿತ್ಸೆ ಆಗ್ಬೋದು, ಏನೇ ಚಿಕಿತ್ಸೆ ಮಾಡಿದರೂ ಇಂಪ್ರೂವ್ ಆಗೋದಿಲ್ಲ. ಜನ ಐದು ವರ್ಷ ಆಗಲಿ ಎರಡು ವರ್ಷ ಆಗಲಿ ಹೋಗ್ತಾನೆ ಇರ್ತಾರೆ ಇಂಪ್ರೂವ್ ಆಗುತ್ತೆ ಅಂತ. ದಯವಿಟ್ಟು ತಿಳ್ಕೊಳ್ಳಿ, ಯಾವುದೇ ರೀತಿ ಆಕ್ಸಿಡೆಂಟ್ ಆದಾಗಲಾಗಲಿ ಅಥವಾ ಸ್ಟ್ರೋಕ್ ಆದಾಗಲಿ ನೀವು ಎಷ್ಟು ಸಾಧ್ಯವೋ ಅಷ್ಟು ಬೇಗ, ಅಂದರೆ ಅರ್ಧ ಗಂಟೆಯಿಂದ ಮೂರು ನಾಲ್ಕು ಗಂಟೆ ಒಳಗಡೆ ಒಂದು ವ್ಯವಸ್ಥೆ ಇರ್ತಕ್ಕಂಥ ಆಸ್ಪತ್ರೆ ಬಂದು ಸೂಕ್ತ ಚಿಕಿತ್ಸೆ ತಗೊಂಡ್ರೆ ನಿಮ್ಮ ಮುಂದಿನ ದಿನಗಳಲ್ಲಿ ಆ ಪೇ ರೋಗನ ಸರಿ ಮಾಡ್ಕೋಬೋದು ಹೊರತು ಇಲ್ಲ ಆದ ತಕ್ಷಣ ನನಗೆ ಬೆಂಗಳೂರಲ್ಲಿ ಗೊತ್ತಿದ್ದಾರೆ, ಅಲ್ಲಿ ಗೊತ್ತಿದ್ದಾರೆ, ಇಲ್ಲಿ ಗೊತ್ತಿದ್ದಾರೆ ಅಂತ ಕರ್ಕೊಂಡು ಹೋಗೋದಕ್ಕೆ ಐದಾರು ಗಂಟೆ ಅಥವಾ ಹತ್ತು ಗಂಟೆ ಹನ್ನೆರಡು ಗಂಟೆ ವ್ಯತ್ಯಾಸ ಮಾಡಿ ಹೋದರೆ ಅಲ್ಲಿ ಹೋಗಿ ನೀವೇನೇ ಟ್ರೀಟ್ಮೆಂಟ್ ತೊಗೊಂಡ್ರು ನರಗಳಿಗೆ ಆದಂಥ ಡ್ಯಾಮೇಜನ್ನು ರಿವರ್ಸ್ ಮಾಡೋಕ್ಕಾಗೋದಿಲ್ಲ.
ಗಣ್ಯರೆಲ್ಲ ಮಾತಾಡಿ ನಿಮಗೆ ತಿಳಿಬೇಕಂತ ಮಾಹಿತಿಗಳನ್ನೆಲ್ಲ ಹಂಚಿಕೊಂಡಿದ್ದಾರೆ. ಈ ಸಂದರ್ಭದಲ್ಲಿ ನಾನು ಯಂಗ್ ನ್ಯೂರೋ ಸರ್ಜನ್ ಅವಿನಾಶ್ ಅವರಿಗೆ ಆ, ಶುಭವನ್ನು ಹಾರೈಸಿ, ಅವರ ಮುಂದಿನ ಜರ್ನಿ ಸುಖಕರವಾಗಿರುತ್ತೆ ಅಂತ ಹೇಳಿ ಡೆಫಿನೆಟಾಗಿ ನಾನೊಂದು ಆ, ಆಶ್ವಾಸನೆಯನ್ನು ಕೊಡ್ತೇನೆ. ಯಾಕಂದರೆ we are we doctors here in Chikkamagaluru are well knit, we are very friendly. I think we'll all use this facility uh, in the best of our uh, ability and give the best to the available uh, patient load. And I uh, thank everybody here for uh, being here and Doctor Narayan Panji for accepting our invitation and uh, Doctor Yogesh for taking the initiative. So I wish uh, everybody all the best. Thank you.
Doctor Mallikarjuna, doctor Vinay ಮಾತನಾಡಿದರು. ಶ್ರುತಿ ಯೋಗಿ ಸ್ವಾಗತಿಸಿದರು. ಪಲ್ಲವಿಗೌಡ ನಿರೂಪಿಸಿ ಜೆಸ್ಸಿ ವಂದಿಸಿದರು.